ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, SSLC ಪರೀಕ್ಷೆ 2ರ ಫಲಿತಾಂಶ ಬಂದಿದೆ. ಸುಮಾರು ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನ ಪಡೆದುಕೊಂಡಿದ್ದೀರಾ. ಇನ್ನ ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿದ್ದೀರಾ. ಆದ್ರೆ ಚಿಂತೆ ಬೇಡ, ನಿಮಗಾಗಿ ಪರೀಕ್ಷೆ 3 ಬರ್ತಾ ಇದೆ. ಪರೀಕ್ಷೆ 3ರ ವೇಳಾಪಟ್ಟಿ ಈ ರೀತಿಯಾಗಿರುತ್ತೆ. ನೀವು ಪರೀಕ್ಷೆ 3ಕ್ಕೆ ಚೆನ್ನಾಗಿ ಓದ್ಕೊಂಡು ಎಕ್ಸಾಮ್ ಅನ್ನ ಬರೀಬಹುದಾಗಿದೆ. ಬರೀ ಅನುತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂತಲ್ಲ, ಪರೀಕ್ಷೆ 2ರಲ್ಲಿ ಕಡಿಮೆ ಅಂಕಗಳನ್ನ ತೆಗೆದುಕೊಂಡು ನಿಮ್ಗೆ ಆ ಅಂಕಗಳಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಪರೀಕ್ಷೆ 3ನ್ನ ಬರೀಬಹುದು. ಹಾಗಿದ್ರೆ ಪರೀಕ್ಷೆ 3ರ ವೇಳಾಪಟ್ಟಿ ಯಾವ ರೀತಿ ಇರುತ್ತೆ, ಯಾವ ದಿನದಂದು ಪರೀಕ್ಷೆಗಳು ಪ್ರಾರಂಭವಾಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ 2024ರ SSLC ಪರೀಕ್ಷೆ 3ರ ಕುರಿತು ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಬನ್ನಿ, ಈ ಸುತ್ತೋಲೆಯಲ್ಲಿ ಏನಿದೆ ಅಂತ ಹೇಳಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. 2024ರ SSLC ಪರೀಕ್ಷೆ 3ನ್ನು ಆಗಸ್ಟ್ 2ನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಆಗಸ್ಟ್ 9ನೇ ತಾರೀಕಿನ ಒಳಗೆ ಮುಗಿಸಬೇಕು ಅಂತ ಹೇಳಿ ಈಗಾಗಲೇ ಜಾಲತಾಣದಲ್ಲಿ ವೇಳಾಪಟ್ಟಿಯನ್ನು ಕೂಡ ಪ್ರಕಟಿಸಲಾಗಿದೆ. ಹಾಗಿದ್ರೆ ಡೀಟೇಲ್ ಆಗಿ ನಾವು ವೇಳಾಪಟ್ಟಿಯನ್ನು ನೋಡ್ತಾ ಹೋಗೋಣ. ಈ ಬಾರಿ SSLC ಪರೀಕ್ಷೆ 3 ಯಾವಾಗಿನಿಂದ ಪ್ರಾರಂಭವಾಗುತ್ತೆ ಅಂತ ಹೇಳಿ ನೋಡೋದಾದರೆ ಆಗಸ್ಟ್ 2ನೇ ತಾರೀಕಿನಿಂದ ಪರೀಕ್ಷೆಗಳು ಪ್ರಾರಂಭವಾಗುತ್ತೆ. ಆಗಸ್ಟ್ 2ನೇ ತಾರೀಕು ಅಂದು ಶುಕ್ರವಾರ, ಅಂದು ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ನೀವು ಪ್ರಥಮ ಭಾಷೆಯಾಗಿ ಯಾವ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಆ ವಿಷಯದ ಪರೀಕ್ಷೆ ಇರುತ್ತೆ. ಸಮಯ 10:15ರಿಂದ 1:30. ಪರೀಕ್ಷೆಯನ್ನು ಬರೆಯೋದಕ್ಕೆ ಒಟ್ಟು 3 ಗಂಟೆ 15 ನಿಮಿಷದ ಕಾಲಾವಧಿ ಇರುತ್ತೆ. ಇನ್ನು ನಂತರ 3ನೇ ತಾರೀಕು ಅಂದು ಶನಿವಾರ, ಅವತ್ತು ತೃತೀಯ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಹಾಗೆಯೇ NSQF ವಿಷಯದ ಪರೀಕ್ಷೆಗಳು ಕೂಡ ಇರುತ್ತೆ. ಇದಾದ ನಂತರ 4ನೇ ತಾರೀಕು ಅವತ್ತು ಭಾನುವಾರ ರಜೆ ಇರುತ್ತೆ, ಯಾವುದೇ ಪರೀಕ್ಷೆಗಳು ಇರೋದಿಲ್ಲ. ನಂತರ ಸೋಮವಾರ 5ನೇ ತಾರೀಕು ಅಂದು ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಹಾಗೆ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಈ ವಿಷಯಗಳ ಪರೀಕ್ಷೆ ಇರುತ್ತೆ. ಹೆಚ್ಚು ವಿದ್ಯಾರ್ಥಿಗಳು ವಿಜ್ಞಾನವನ್ನು ಆಯ್ಕೆ ಮಾಡ್ಕೊಂಡಿರ್ತೀರ, ಹಾಗಾಗಿ ನಿಮಗೆ ಅಂದು ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ ಸೋಮವಾರ. ಇದಾದ ನಂತರ ಮಂಗಳವಾರ ಅಂದು ಕೋರ್ ಸಬ್ಜೆಕ್ಟ್ ಆದಂತಹ ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ನಂತರ 7ನೇ ತಾರೀಕು ಅಂದು ದ್ವಿತೀಯ ಭಾಷೆ ಕನ್ನಡ ಅಥವಾ ಇಂಗ್ಲಿಷ್ ಯಾವ್ದು ತಗೊಂಡಿರ್ತೀರೋ ಆ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ನಂತರ ಗುರುವಾರ 8ನೇ ತಾರೀಕು ಅಂದು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ. ಸೊ ಇದಿಷ್ಟು ನಿಮ್ಮ ಟೈಮ್ ಟೇಬಲ್ ಅಂತೇಳಿ ಹೇಳ್ತಾ, ಹಾಗೆ ಮುಂದುವರೆದು ನೋಡೋದಾದರೆ 9ನೇ ತಾರೀಕು ಶುಕ್ರವಾರ ಅಂದು elements of electrical engineering, elements of mechanical and electrical engineering, elements of mechanical engineering, engineering graphics, elements of electronic engineers, programming, ಅರ್ಥಶಾಸ್ತ್ರ ಇತ್ಯಾದಿ ವಿಷಯದ ಪರೀಕ್ಷೆಗಳಿರುತ್ತೆ. ಆದರೆ ಸಾಕಷ್ಟು ವಿಷಯಗಳು ಕನ್ನಡ, ಇಂಗ್ಲೀಷ್, ಹಿಂದಿ, ಅದ್ರ ಜೊತೆ ಮ್ಯಾಥ್ಸ್, ಸೈನ್ಸ್, ಸೋಷಲ್ನ ತೊಗೊಂಡಿರ್ತೀರಾ ಅಂಥೇಳಿ ಇದ್ರ ಬಗ್ಗೆ ನಾನು ಅಷ್ಟು ನೀಟಾಗಿ ಹೇಳ್ತಾ ಇಲ್ಲ.
ಸೊ ಈ ರೀತಿ ನಿಮ್ಮ ಪರೀಕ್ಷೆ 3ರ ವೇಳಾಪಟ್ಟಿ ಇದೆ. ಇನ್ನೇನು ಪರೀಕ್ಷೆಗೆ ಜಾಸ್ತಿ ದಿನ ಇಲ್ಲ, ಒಂದು 15ರಿಂದ 20 ದಿನ ಇದೆ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳಿ ಹೇಳ್ತಾ I wish you good luck.